ನಿಮ್ಮ ಈ ಪ್ರೀತಿಗೆ ನಾವು ಸದಾ ಋಣಿಗಳು. ಈ ಸ್ಥಳದಲ್ಲಿ ಈಗಾಗಲೇ ಹಿಂದೆ ಹಟ್ಟಿಯಂಗಡಿ ಮೇಳದ ಎರಡು ಆಟಗಳಿಗೆ ನಾನು ಭಾಗವತಿಕೆ ಮಾಡಿದ್ದೆ ಇದೇ ಸ್ಥಳದಲ್ಲಿ. ಖುಷಿ ಏನಂದರೆ ಇಲ್ಲಿಯ ಸಾಕಷ್ಟು ಜನ ಅದನ್ನು ನೆನಪಲ್ಲಿ ಇಟ್ಕೊಂಡಿದ್ದಾರೆ. ಮತ್ತು ಎಲ್ಲೇ ಸಿಕ್ಕರು, ಉದಾಹರಣೆ ಈಗ ಅದು ಆಗಿ ಒಂದು 2 ವರ್ಷ ಆಯಿತು ಅಥವಾ 1 ವರ್ಷ ಆಯಿತು ಅಂದ್ರೂ ಈಗ ಬಂದರು ಅದನ್ನು ನೆನಪು ಮಾಡಿಕೊಂಡು ಏ ಆಟ ಚೆನ್ನಾಗಾಗಿತ್ತು ಅಂತ ಈಗ ಹೇಳ್ತಾರೆ. ಅಂದರೆ ಅಷ್ಟರ ಮಟ್ಟಿಗೆ ಅದನ್ನು ನೆನಪಲ್ಲಿ ಇಟ್ಕೊಂಡಿದ್ದಾರೆ ಅನ್ನೋದು ನಮಗೊಂದು ಖುಷಿ ಮತ್ತು ಒಂದು ಸಮಾಧಾನ, ತೃಪ್ತಿ. ನಾವು ಕಲಿತಾ ಇರುವಂತಹ ಹಂತದಲ್ಲಿರೋರು, ಕಲಿಕೆ ಇದು ಕ್ಷೇತ್ರದಲ್ಲಿ ಏನು ಯಕ್ಷಗಾನ ಕ್ಷೇತ್ರವೇ ಇದರಲ್ಲಿ ಸಾಗರದಷ್ಟು ಕಲಿಯುವಂಥದ್ದಿದೆ. ಅದರಲ್ಲಿ ನಾವು ಇನ್ನೂ ಒಂದು ಹನಿ ಅನ್ಬೋದೇನೋ, ಒಂದು ಹನಿಯಷ್ಟು ನಾವಿನ್ನೂ ಹೆಜ್ಜೆ ಇಡ್ತಿರೋದು, ಪ್ರಥಮ ಹೆಜ್ಜೆ ಅಂತಲೇ ಹೇಳ್ಬೋದು. ಅದಕ್ಕೆ ದೇವರ ಅನುಗ್ರಹ, ನಿಮ್ಮೆಲ್ಲರ ಆಶೀರ್ವಾದ, ಒಂದು ದೊಡ್ಡ ವೇದಿಕೆ ನನಗೆ ಅವಕಾಶ ಸಿಕ್ತು. ಅದು ಶ್ರೀ ಕ್ಷೇತ್ರ ಸಾಲಿಗ್ರಾಮ ಮೇಳ. ಒಂದು ತಿರುಗಾಟ ಯಶಸ್ವಿಯಾಗಿ ಆಯಿತು. ಕಾರಣ ಮೇಳದ ಯಜಮಾನರಾಗಿರಲಿ ಅಥವಾ ಮ್ಯಾನೇಜರ್ ಅವರಾಗಿರಲಿ, ಅಷ್ಟಲ್ಲದೆ ಎಲ್ಲ ಕಲಾವಿದರು, ಹಿಮ್ಮೇಳ ಮುಮ್ಮೇಳ ಅಷ್ಟೂ ಕಲಾವಿದರ ಪ್ರೋತ್ಸಾಹ, ಬೆಳೆಸುವ ಗುಣ ನಮ್ಮನ್ನು ಇಲ್ಲಿಗೆ ತಂದು ನಿಲ್ಲಿಸಿದೆ. ಇನ್ನೂ ಹೆಚ್ಚಿನದಾಗಿ ಬೆಳೆಸ್ತಾರೆ ಅನ್ನುವ ನಂಬಿಕೆ ಇದೆ. ಅಷ್ಟೇ ವಿಧೇಯವಾಗಿ ನಾವು ಕಲಿತಿದ್ದೇವೆ ಮೇಳದಲ್ಲಿ. ತುಂಬ ಪ್ರಸಂಗಗಳ ಅನುಭವ ಆಗ್ತಿದೆ, ಇದು ಸಂತೋಷದ ವಿಷಯ. ಹೆಸರು ಮಾಡಬೇಕು, ಹಣ ಮಾಡಬೇಕು, ಅದೆಲ್ಲ ಬೇರೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಾವು ಕಲಿಬೇಕು, ಹೆಚ್ಚೆಚ್ಚು ಅದರಲ್ಲಿ ಆಸಕ್ತಿಯಿಂದ ನಮ್ಮನ್ನು ತೊಡಗಿಸ್ಕೊಳ್ಬೇಕು. ಅದಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಆ ಅವಕಾಶಕ್ಕೆ ನೀರೆರೆಯುವ, ಪ್ರೋತ್ಸಾಹಿಸುವ ಒಂದು ಸಣ್ಣ ಪುಟ್ಟ ಈ ಥರದ್ದು ಇದು ನಾನು ಸನ್ಮಾನ ಅಂತೆಲ್ಲ ಭಾವಿಸೋದಿಲ್ಲ, ನೀವು ನನಗೆ ಕೊಟ್ಟ ಒಂದು ಪ್ರೋತ್ಸಾಹ ಅಂತ ಭಾವಿಸ್ತೇನೆ. ಈ ಥರದ ಪ್ರೋತ್ಸಾಹ ನಮ್ಗೆ ಇನ್ನೂ ಒಂದಿಷ್ಟು ಕಲಿ ಮಾಡು, ಅದರಲ್ಲಿ ಸಾಧನೆ ಮಾಡು ಅನ್ನುವ ಭರವಸೆಯನ್ನು ಹುಟ್ಟಿಸುತ್ತೆ. ಅದಕ್ಕೆ ಸಾಕ್ಷಿಯಾಗುವ ಒಂದು ನೆಲೆಯಲ್ಲಿ ಈ ಸನ್ಮಾನ ಆಗಿದೆ ಅನ್ನೋದು ಸಂತೋಷ. ಹಾಗೆ ನಾನು ಹೇಳಲೇಬೇಕು ಏನಂದರೆ ಅಮಿತ್ ಅವರ ಪ್ರಸಂಗ, ಯಾಕಂದ್ರೆ ಈ ಸಂದರ್ಭದಲ್ಲಿ ಆ ಮಾತು ಹೇಳ್ದಿದ್ರೆ ನಾನು ಮಾತಾಡಿ ಪ್ರಯೋಜನ ಇಲ್ಲ. ಯಾಕಂದರೆ ಅಮಿತ್ ಅವರ ಇವತ್ತಿನ ಈ ಪ್ರಸಂಗ ಭವರ ಭಾರತಿ, ಆತನ ಈ ಒಂದು ಚಿಕ್ಕ ವಯಸ್ಸಲ್ಲೇ ಈ ಥರದ ಕಲ್ಪನೆ ಆಗಲಿ ಅಥವಾ ಪ್ರಸಂಗ ಬರಿಬೇಕು ಅನ್ನೋ ಒಂದು ಆಸಕ್ತಿ ಬಂತಲ್ಲ, ಅದೇ ದೊಡ್ಡದು. ಕಲ್ಪನೆ ಅದರ ಆಚೆಗೆ ಅವನು ರಚಿಸಿದ್ದು ಎಲ್ಲ ಬೇರೆ. ಮೊದಲನೇದಾಗಿ ಒಂದು ಪ್ರಸಂಗ ಬರಿಬೇಕು ಅಂತ ಅನ್ನಿಸುದುಂಟಲ್ಲ, ಅದು ನಾವೆಲ್ಲ ಹೆಮ್ಮೆ ಪಡುವಂತಹ, ಖುಷಿ ಪಡುವಂತಹ ವಿಷಯ. ಯಾಕಂದರೆ ನಾನು ಪ್ರಪ್ರಥಮವಾಗಿ 2 ಪ್ರಸಂಗ ಬರೆದೆ. ಅದಾದ್ಮೇಲೆ ನಾನೀಗ 9 ಪುಸ್ತಕ ನಂದೀಗ ಬಿಡುಗಡೆ ಆಗಿದೆ. ಅದು ಒಂದು ಲೇಖನ ಸಾಹಿತ್ಯ ಅಂತ ನಾವಿರುವಾಗ ನಮಗೆ ಆ ಕಲ್ಪನೆ ಬರುವ ಅಥವಾ ಆ ಆಸಕ್ತಿ ಬರೋದೇ ದೊಡ್ಡ ವಿಷಯ. ಅದು ಬಂದ ಮೇಲೆ ಅದರಲ್ಲಿ ಮುಂದುವರ್ಕೊಂಡು ಹೋಗೋದು ಇನ್ನೊಂದು. ಅಮಿತ್ ಆ ನೆಲೆಯಲ್ಲಿ ತುಂಬಾ ಒಳ್ಳೆ ಸಾಧನೆಯನ್ನ ಮಾಡ್ತಾನೆ ಅನ್ನೋ ನಂಬಿಕೆ ನನಗಂತೂ ಬಂದಿದೆ. ಯಾಕಂದ್ರೆ ಟ್ರಯಲ್ಗೆ ಅಂತ ನಿನ್ನೆ ಬಂದಿದ್ದು, ಹಿಂದೆ ನಾವು ಬಂದಿಲ್ಲ, ಈ ಪ್ರಸಂಗ ಪ್ರತಿ ಏನು ಪ್ರಸಂಗ ಎಂತ ತಲೆ ಕೂಡ ಗೊತ್ತಿಲ್ಲ. ನಿನ್ನೆ ಬಂದು ಪದ್ಯ ನೋಡಿದ್ರೆ ನನಗೆ ನಿಜವಾಗ್ಲೂ ಪ್ರಸಂಗಕರ್ತ ಇವನು ಅಂತಾನೂ ಗೊತ್ತಿಲ್ಲ. ಅಂದ್ರೆ ಈ ಪ್ರಸಂಗಕರ್ತ ಇವರು ಅಂತ ನಂದನ್ನ ಅಣ್ಣ ತೋರ್ಸಿದ್ರು. ನೋಡಿದ್ರೆ ಇವನು ಎಷ್ಟನೇ ಕ್ಲಾಸ್ ಏನು ನನ್ಗೆ ಯಾವ್ದು ಗೊತ್ತಿಲ್ಲ, ಯಾರು ಅಂತಾನೂ ಗೊತ್ತಿಲ್ಲ. ಆದ್ರೆ ನನಗೊಂದ್ಸರಿ ಆಶ್ಚರ್ಯ ಆಯ್ತು, ಅರೆ ಇವನೇ ಬರೆದಿದ್ದ ಪ್ರಸಂಗ ಅಂತ. ಒಂದಿಷ್ಟು ಎಡಿಟಿಂಗ್ ಬೇರೆ, ಆದ್ರೆ ಹೆಚ್ಚಿನ ಪಾಲು ಪದ್ಯಗಳನ್ನ ಎಡಿಟ್ ಮಾಡದೆ ಹಾಗೇ ಹಾಡುವ ಹಾಗೆ ಅವನು ಬರೆದಿದ್ದಾನೆ. ಅದು ಹೇಗಿದೆ ಅನ್ನೋದು ನೀವು ಪ್ರದರ್ಶನದಲ್ಲೇ ಗೊತ್ತಾಗುತ್ತೆ. ಖಂಡಿತ ತುಂಬಾ ಅದ್ಭುತವಾಗಿ ಪದ್ಯ ರಚನೆ ಮಾಡಿದ್ದಾನೆ. ಇನ್ನೂ ಹೆಚ್ಚು ಒಳ್ಳೆ ರೀತಿಯಲ್ಲಿ ಆಗುತ್ತೆ. ನಿಮ್ಮೆಲ್ಲರ ಆಶೀರ್ವಾದ ಅವನ ಮೇಲೂ ಇರಲಿ. ಹಾಗೆ ಯುವರಾಜ್ ಒಳ್ಳೆಯ ಕಲಾವಿದ. ಇದೇ ಕ್ಷೇತ್ರದಲ್ಲಿ ಅವನು ಹಟ್ಟಿಯಂಗಡಿ ಮೇಳದಲ್ಲಿ ನಾನು ಪದ್ಯ ಹೇಳುವಾಗ ಅವನನ್ನು ಕುಣಿಸಿದ್ದೆ. ಇವತ್ತು ಮತ್ತೆ ಈ ಒಂದು ಸ್ಥಳದಲ್ಲಿ ಮತ್ತೆ ಅವನನ್ನ ವೇಷ ಕುಣಿಸುವ ಒಂದು ಅವಕಾಶ ಇವತ್ತು ಬಂದಿದೆ. ಹಾಗೆ ಮುಂದೆ ನಮ್ಮ ಮೇಳದಲ್ಲೇ ಇರ್ತಾನೆ ಅನ್ನೋದು ಒಂದು ಸಂತೋಷದ ವಿಷಯ. ನಮ್ಮ ಜೊತೆಗೆ ಒಂದು ತಿರುಗಾಟ ಮಾಡಲಿದ್ದಾನೆ, ಅವನ ಜೊತೆ ನಾವೊಂದು ತಿರುಗಾಟ ಮಾಡಲಿದ್ದೇವೆ. ಹಾಗಾಗಿ ಇದು ಒಂದು ಸಂತೋಷದ ವಿಷಯ. ಒಟ್ಟಾರೆಯಾಗಿ ಈ ಒಂದು ಸಂತೋಷದ ಕೂಟದಲ್ಲಿ ನಮ್ಮನ್ನ ಪ್ರೀತಿಸಿ ಒಂದು ಹಾರೈಕೆಯನ್ನು ಮಾಡಿದ್ದಕ್ಕೆ ನಿಮಗೆ ಸದಾ ಕೃತಜ್ಞತೆಗಳು. ಈ ಭಾಗದ ಅಷ್ಟೂ ಜನತೆಗೆ ನನ್ನ ಪ್ರೀತಿಯ ಧನ್ಯವಾದಗಳು, ವಂದನೆಗಳು. ನಮಸ್ಕಾರ.